ಈ ತಾಲೂಕಿನ ಕೋಣಂದೂರು ಭಾಗದಲ್ಲಿ ದತ್ತರಾಜಪುರ ಅನ್ನೋ ಒಂದು ಭಾಗದಿಂದ ಒಬ್ಬ ಬಾಲಕ, ಸುಮಾರು 8 ವರ್ಷದ ಬಾಲಕ ಮಂಗನ ಕಾಯಿಲೆಯಿಂದ ಸಾವನ್ನಪ್ಪಿದ್ದಾನೆ ಅಂತ ಹೇಳಲಿಕ್ಕೆ ನಮಗೂ ಕೂಡ ದುಃಖ ಆಗ್ತಾ ಇದೆ. ಯಾಕೆಂದ್ರೆ ಎಲ್ಲಾ ತರದ ಚಿಕಿತ್ಸೆಯನ್ನು ನೀಡಿದಾಗ್ಯೂ ಕೂಡ ಈ ಬಾಲಕ ಸ್ಪಂದಿಸ್ಲಿಲ್ಲ. ಬಟ್ ಆದ್ರೆ ಇವರ ಅಕ್ಕ ಗುಣಮುಖರಾದ್ರು. ಈ ಒಂದು ಮಂಗನ ಕಾಯಿಲೆಯಿಂದ ತುತ್ತಾಗಿದ್ರು ಅವರು ಕೂಡ, ಅವರ ಅಕ್ಕ ಅವರು ಗುಣಮುಖರಾಗಿ ಮನೆಗೆ ಬಂದಿದ್ದಾರೆ. ಬಟ್ ಆದ್ರೆ ದುರ್ದೈವ ಏನಂದ್ರೆ ಈ ಬಾಲಕ ಚೇತರಿಸ್ಕೊಳ್ಳಿಲ್ಲ. ನಮ್ಮ ಮಣಿಪಾಲ್ ಆಸ್ಪತ್ರೆಯಲ್ಲಿ 10-12 ದಿನದಿಂದ ಇವರು ತೀವ್ರ ನಿಗಾ ಘಟಕದಲ್ಲಿದ್ದರು ಈ ಬಾಲಕ. ಬಟ್ ಆದ್ರೆ ಯಾವುದೇ ಒಂದು ಎಲ್ಲಾ ತರದ ಚಿಕಿತ್ಸೆಯನ್ನು ಕೊಟ್ಟರು ಕೂಡ ಈ ಬಾಲಕ ಸ್ಪಂದಿಸ್ಲಿಲ್ಲ. ಹಾಗಾಗಿ ಈ ಒಂದು ಚಿಕಿತ್ಸೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಶಾಸಕರು ಎಲ್ಲರೂ ಕೂಡ ಮಣಿಪಾಲ್ ವೈದ್ಯರ ಜೊತೆ ಸಂಪರ್ಕದಲ್ಲಿದ್ದರು. ಅವರು ಕೂಡ ಇದರಲ್ಲಿ ತುಂಬಾ ಸ್ಪಂದಿಸಿದ್ದಾರೆ. ಮಣಿಪಾಲ್ ಆಸ್ಪತ್ರೆ ಎಲ್ಲಾ ವೈದ್ಯರು ಕೂಡ ಇದ್ರ ಬಗ್ಗೆ ತುಂಬಾ ಒಂದು ಭಾರಿ ನಿಗಾ ವಹಿಸಿ ಈ ಬಾಲಕನನ್ನ ನೋಡ್ಕೊಂಡಿದ್ದಾರೆ. ಬಟ್ ಆದ್ರೂ ಕೂಡ ದುರ್ದೈವ ಇದಾಯ್ತು. ಇದರಲ್ಲಿ ಯಾವುದೇ ಒಂದು ನಿರ್ಲಕ್ಷ್ಯತೆ ಎಲ್ಲೂ ಕೂಡ ಆಗಿಲ್ಲ. ಜೊತೆಗೆ ನಾವೀಗ ಆ ಒಂದು ಭಾಗದಲ್ಲಿ ಈಗ ನಾವೀಗ ಎಲ್ಲಾ ತರನಾದ ಒಂದು ಮುಂಜಾಗ್ರತೆ ಕ್ರಮಗಳನ್ನ ನಾವು ತಗೊಂಡಿದೀವಿ. ಆಮೇಲೆ ಯಾರೇ ಜ್ವರದ ಪ್ರಕರಣ, ಯಾವುದೇ ಜ್ವರ, ಯಾವುದೇ ಕಾರಣಕ್ಕೆ ಜ್ವರ ಬಂದಿರ್ಲಿ, ಅವರು ರಕ್ತದ ಮಾದರಿನ ಹತ್ತಿರದ ಸಮೀಪದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಇಲ್ಲ ನಮ್ಮ ಯಾರು ಫೀಲ್ಡ್ ವರ್ಕರ್ಸ್ ಏನು ಹೋಗ್ತಾರೆ, ನಮ್ಮ ಸಿಬ್ಬಂದಿ, ಆಸ್ಪತ್ರೆ ಸಿಬ್ಬಂದಿ, ಅವರಿಗೆ ರಕ್ತದ ಮಾದರಿಯನ್ನ ಕೊಡಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಯಾಕೆಂದ್ರೆ ಯಾವುದೇ ಕಾರಣದಿಂದ ಜ್ವರ ಬಂದಿರ್ಲಿ, ಅವರು ರಕ್ತದ ಮಾದರಿಯನ್ನ ಕೊಟ್ರೆ ಅದು ತಕ್ಷಣ ನಮಗೆ ಗೊತ್ತಾಗುತ್ತೆ. ಅದನ್ನ ಪತ್ತೆ ಹಚ್ಬಿಟ್ಟು ನಾವು ಮುಂದಿನ ಚಿಕಿತ್ಸೆಗೆ ನಮಗೆ ನೆರವಾಗುತ್ತೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಆಮೇಲೆ ನಾವು ಇದಕ್ಕೆ ಮಣಿಪಾಲ್ ಆಸ್ಪತ್ರೆ, ಆಮೇಲೆ ಇನ್ನೂ ಕೆಲವು ಹಲವಾರು ಆಸ್ಪತ್ರೆ, ಎಂಪೆನಲ್ಡ್ ಆಸ್ಪತ್ರೆ ಅಂತ ನಾವು ಕರಿತೀವಿ. ಅಲ್ಲಿ APL ಇರ್ಲಿ, BPL ಇರ್ಲಿ, ಎಲ್ಲರಿಗೂ ಕೂಡ ಸಂಪೂರ್ಣ ಪೂರ್ತಿ ಉಚಿತ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇದು ಎಲ್ರಿಗೂ ಕೂಡ ಗೊತ್ತಿರ್ಲಿ ಅಂತ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ಯಾವುದೇ ಕಾರಣದಿಂದ ಜ್ವರ ಬಂದಿರ್ಲಿ, ಅವರು ಒಂದು ರಕ್ತದ ಮಾದರಿಯನ್ನ ಕೊಡಬೇಕು ಅಂತೇಳಿ ನಾನು ಎಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತೇನೆ. ಆಮೇಲೆ ಮುಂಜಾಗ್ರತೆ ಕ್ರಮವಾಗಿ ಎಲ್ಲಾ ಕಡೆನೂ ಕೂಡ ಜ್ವರದ ಒಂದು ಸರ್ವೆ ನಡೀತಾ ಇದೆ, ಎಲ್ಲ ಕಡೆನೂ ಕೂಡ ಸರ್ವೆ ನಡೀತಾ ಇದೆ. ಎಲ್ಲಿ ಜ್ವರ ಕಾಣುತ್ತೆ ಅಲ್ಲಿ ಅವರು ತಕ್ಷಣ ಅವರು ಪತ್ತೆ ಹಚ್ಬಿಟ್ಟು ಅವರಿಗೆ ರಕ್ತ ಮಾದರಿನ ಶೇಖರಣೆ ಮಾಡಿ ತಕ್ಷಣ ಇಲ್ಲಿ ಶಿವಮೊಗ್ಗ VDLಗೆ ಟೆಸ್ಟಿಗೆ ಬರ್ಲಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆಮೇಲೆ ಎಲ್ಲಾದ್ರೂ ಮಂಗಗಳ ಸಾವಾದ್ರೆ ತಕ್ಷಣ ಸಾರ್ವಜನಿಕರು ಹೇಳಬೇಕು ಅಂತಲೂ ಕೂಡ ನಾನು ಕೇಳ್ಕೊಳ್ತೇನೆ. ಆಮೇಲೆ ಯಾರೇ ಕಾಡಿಗೆ ಹೋಗೋದಿರ್ಲಿ, ತೋಟಕ್ಕೆ ಹೋಗೋದಿರ್ಲಿ, ಡಿಪಾ ಇಲ್ಲ ಅಂತೇಳಿ ನಾವು ಸಾಕಷ್ಟು ಎಲ್ಲಾ ಕಡೆನೂ ಕೊಟ್ಟಿದ್ದೀವಿ. ಅವ್ರು ಅದನ್ನ ತಮ್ಮ ಏನೋ ಮೈಗೆ ಹಚ್ಕೊಂಡ್ಬಿಟ್ಟು ಹೋಗ್ಬೇಕು ಅಂತೇಳಿ ನಾನು ಎಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತೇನೆ.
ಸರ್, ಎಷ್ಟು ಜನದಲ್ಲಿ
ಜನ ಆತಂಕಗೊಳ್ಳೋದು ಬೇಡ.
ಯಾರು ಆತಂಕ ಪಡೋದ್ ಬೇಡ, ಬಟ್ ಆದ್ರೆ ಎಚ್ಚರಿಕೆಯಿಂದ ಇರ್ಬೇಕು ಎಲ್ರು ಕೂಡ. ಯಾಕೆಂದ್ರೆ ಅವರು ತೋಟಕ್ಕಾಗ್ಲಿ ಇಲ್ಲ ಕಾಡಿಗೆ ಹೋಗೋದಾಗ್ಲಿ ಎಲ್ಲೇ ಹೋಗೋದಾದ್ರೂ ಕೂಡ ಆ ಒಂದು ಏನು ತೈಲ ಇದೆ, ಡಿಪಾ ಆಯಿಲ್ ಅಂತ ನಾವು ಕರಿತೀವಿ ಅದಕ್ಕೆ, ಅದನ್ನ ಹಚ್ಕೊಂಡು ಹೋಗ್ಬೇಕು ಅವರು. ಅದು ಹೋದ್ರೆ, ಅದನ್ನ ಹಚ್ಕೊಂಡು ಹೋದ್ರೆ ಅವರಿಗೆ ಆ ಒಣಗು ಏನಿರುತ್ತೆ ಅದು ಕಚ್ಚೋದಿಲ್ಲ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ.
ಎಷ್ಟು ಜನದಲ್ಲಿ ಸೋಂಕಿದೆ? ಇನ್ನು ಎಷ್ಟು ಜನ ಅಡ್ಮಿಟ್ ಆಗಿದೆ?
ಈಗ ಇಲ್ಲಿ ನಮಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಟ್ಟು 64 ಪಾಸಿಟಿವ್ ಕೇಸ್ ಇದೆ. ಬೇರೆಯವರೆಲ್ಲ ಗುಣಮುಖರಾಗಿದ್ದಾರೆ. ಒಟ್ಟು ಈ ಒಂದು ಬಾಲಕ ನಮಗೆ ಇದಾಯ್ತು.
ಅಡ್ಮಿಟ್ ಆಗಿದ್ದಾರೆ ಎಷ್ಟು ಜನ ಆಗಿದ್ದಾರೆ?
ಈಗ ನಮಗೆ 4 ಜನ ಇದರಲ್ಲಿದ್ದಾರೆ.
ಎಲ್ಲಿ ಎಲ್ಲಿದ್ದಾರೆ ನಾಲ್ಕು ಜನ?
ಎಲ್ಲರೂ ಕೂಡ ಈಗ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಇದ್ದಾರೆ? ಮಣಿಪಾಲಲ್ಲಿ ಒಟ್ಟು ಇಬ್ರು ಇರ್ಬೇಕು ಅನ್ಸುತ್ತೆ. ಮಣಿಪಾಲಲ್ಲಿ ಇಬ್ರು ಇದ್ದಾರೆ. ಆಮೇಲೆ ಕೆಲವು ಇದು ಇನ್ನು ಇಬ್ರು ಪೇಷಂಟ್ ತೀರ್ಥಹಳ್ಳಿಲಿ ಇದ್ರು, ಅವರು ಕೂಡ ಗುಣಮುಖ ಆಗ್ತಾ ಇದ್ದಾರೆ.
ಟೋಟಲ್ ಈ ವರ್ಷ ಬಂದಿದ್ದು 60 ಪಾಸಿಟಿವ್.
64 ಪಾಸಿಟಿವ್ ಬಂದಿದೆ. ಹೌದು ಹೌದು, ಈ ವರ್ಷ.
ಬಂದಿದೆ ಈ ವರ್ಷ.
ಹೌದು.
ಎಷ್ಟು ಡೆತ್ ಆಗಿದೆ ಸರ್ ಟೋಟಲ್?
ಈಗ ಪ್ರೆಸೆಂಟ್
ಅದೇ ಈಗ ಬಾಲಕ ಈಗ ನಿನ್ನೆ ಇದು ಏನಾಗಿದೆ, ಮೊನ್ನೆ ಈ ಒಂದು ಪ್ರಕರಣ, ಅದು ನಾವು ಆಡಿಟ್ ಮಾಡ್ತೀವಿ ನಮ್ಮ ಲೆವೆಲ್ ಅಲ್ಲಿ, ಸ್ಟೇಟ್ ಲೆವೆಲ್ ಅಲ್ಲೂ ಆಗುತ್ತೆ. ಅದೇನ್ ಕಾರಣ ಅಂತೇಳಿ ನಾವು ಆಮೇಲೆ 2 ಡೆತ್ ಆಗಿದೆ.
ಟೋಟಲ್ ಎಷ್ಟು ಡೆತ್ ಆಗಿದೆ?
ಹೌದು, ಓಕೆ, thank you. ಹೌದು, ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ನಮಗೆ ಆದೇಶ ಮಾಡಿದ್ದಾರೆ, ಇದ್ರ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಿ ವರದಿ ಕೊಡಿ ಅಂತ ಹೇಳಿದ್ದಾರೆ. ನಾವು ಇನ್ನೊಂದು ವಾರದಲ್ಲಿ ಕೊಡ್ತೀವಿ. ಓಕೆ, thank you.
ಇದಕ್ಕೆ ಸೂಕ್ತ ಚಿಕಿತ್ಸೆ ಸರ್?
ಚಿಕಿತ್ಸೆ ಇದಕ್ಕೆ ಇಂಥದೇ ಚಿಕಿತ್ಸೆ ಅಂತ ಇಲ್ಲ. ಅವ್ರೇನಾದ್ರೂ ತುಂಬಾ ಏನೋ ಅವರಿಗೆ ಪ್ಲೇಟ್ಲೆಟ್ ಕಡಿಮೆ ಆಗುತ್ತೆ, ಇಲ್ಲ ಡಿಹೈಡ್ರೇಷನ್ ಅಂತ ಕರಿತೀವಿ ನಾವು, ತುಂಬಾ ನಿತ್ರಾಣರಾಗಿರ್ತಾರೆ, ಇದೆಲ್ಲ ಇದಾಗ್ಬಿಟ್ಟು ಅಂದ್ರೆ ನೀರಿನ ಅಂಶ ಎಲ್ಲ ಹೋಗಿರುತ್ತೆ ಅಂತರಿ ನಾವು IV fluids ಹಾಕ್ತಿವಿ. ಆಮೇಲೆ ಪ್ಲೇಟ್ಲೆಟ್ ಇದನ್ನ ಕೊಡಬೇಕಾಗತ್ತೆ. ಇದೆಲ್ಲ ಏನಿದ್ರು ಕೂಡ ಏನು ಸಿಂಪ್ಟೊಮ್ಯಾಟಿಕ್, ಅದು ಏನು ರೋಗ ಲಕ್ಷಣ ಇರುತ್ತೆ ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಅಂದ್ರೆ ಜ್ವರ ಇದ್ರೆ ಜ್ವರಕ್ಕೆ, ವಾಂತಿ ಇದ್ರೆ ವಾಂತೆ.
ಪರ್ಟಿಕ್ಯುಲರ್ ಔಷಧಿ ಇನ್ನೂ ಬಂದಿಲ್ಲ?
ಇಲ್ಲ ಇಲ್ಲ, ಬಂದಿಲ್ಲ ಅದಕ್ಕಿನ್ನು.
ಅದೇನೋ ಅದು ಹೇಳಿದ್ರು ಸರ್ ಸದನದಲ್ಲಿ ಮಂತ್ರಿಗಳು ಲಾಸ್ಟ್ ಟೈಮ್.
ಹೌದು, ಅದಕ್ಕೀಗ ಲಸಿಕೆ ಇದಕ್ಕೆ ನಡೀತಾ ಇದೆ, ಸಂಶೋಧನೆ ನಡೀತಾ ಇದೆ. ಮುಂದಿನ ವರ್ಷದಲ್ಲಿ ಲಸಿಕೆ ಬರ್ಬೋದು. Okay, thank you.